ನಮಸ್ಕಾರ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಅದು ಬೈಂದೂರು ಆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರೈತರು ಕಣ್ಣೀರು ಹಾಕ್ತಿದ್ದಾರೆ. ಕಷ್ಟಪಟ್ಟು ಸಾಲ ಸೂಲಗಳು ಮಾಡಿ ಬೆಳೆಗಳನ್ನ ಬೆಳೀತಾ ಇದ್ರೆ ಪ್ರತಿ ವರ್ಷ ಅದೇ ಗೋಳು. ಉಪ್ಪು ನೀರು ನುಗ್ಗಿ ಅವ್ರು ಬೆಳೆದಿರುವಂತ ಬೆಳೆಗಳೆಲ್ಲ ಸರ್ವನಾಶ ಆಗ್ತಿದೆ. ಅಯ್ಯೋ, ಪ್ರತಿ ವರ್ಷ ಇದೇ ಕಥೆನಾ? ಅಲ್ಲಿ ಏನಾಗ್ತಿದೆ? ಎಷ್ಟು ಭೂಮಿ ನಾಶ ಆಗಿಬಿಟ್ಟಿದೆ? ಇವರ ಸಮಸ್ಯೆಯನ್ನ ಯಾರು ಕೇಳೋದೇ ಇಲ್ವಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ. ಕೃಷಿ ನೀರು ಪಾಲು, ಹೊಸ್ಕಳ್ಳಿ ರೈತರು ಕಂಗಾಲು. ಬೈಂದೂರು ವಿಧಾನಸಭಾ ಕ್ಷೇತ್ರದ ಕಟ್ಬೆಲ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರದೇಶದಲ್ಲಿ ನೂರಾರು ಎಕರೆ ಪ್ರದೇಶಗಳು ಏನಿದೆಯಲ್ಲ, ಇದು ಉಪ್ಪು ನೀರು ಅದು ಒಳಗಡೆ ನುಗ್ಗಿ ಎಲ್ಲ ಬೆಳೆಗಳು ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ. ಅನೇಕ ವರ್ಷದಿಂದ ಇದೇ ಕತೆ. ಕಷ್ಟಪಟ್ಟು ಬೆಳೀತಾರೆ, ಆದರೆ ಉಪ್ಪು ನೀರು ನುಗ್ಗಿ ಎಲ್ಲವೂ ಕೂಡ ನಾಶವಾಗಿ ಕಣ್ಣೀರು ಹಾಕ್ತಿದ್ದಾರೆ. ಹಾಗಾದ್ರೆ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ನೀರಾವರಿ ಇಲಾಖೆಯ ಅಧಿಕಾರಿಗಳು ಏನ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ? ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ವೆಂಟೆಡ್ ಡ್ಯಾಮ್ ಹೊಡೆದು ಕೃಷಿ ಭೂಮಿಗೆ ಉಪ್ಪು ನೀರು. ಹಿಂಗಾರಿನಲ್ಲಿ ಬೆಳೆದ ಉದ್ದು ಬೆಳೆ ಸಂಪೂರ್ಣ ಹಾನಿ. ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಕಟ್ ಬೆಲ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಾಲಾಡಿ ಹೊಸ್ಕಳಿಯಲ್ಲಿ ನಿರ್ಮಾಣ ಮಾಡಿದಂತಹ ಹಳೆಯ ಕಿಂಡಿ ಅಣೆಕಟ್ಟು ಅಥವಾ ವೆಂಟೆಡ್ ಡ್ಯಾಂ ಒಡೆದು ಎಕರೆಗಟ್ಟಲೆ ಕೃಷಿ ಭೂಮಿಗೆ ಉಪ್ಪು ನೀರು ಹರಿದ ಪರಿಣಾಮ ಹಿಂಗಾರಿನಲ್ಲಿ ಬೆಳೆದ ಉದ್ದು ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಹೌದು, ಜಾಲಾಡಿ ಹೊಸ್ಕಳಿ ಪರಿಸರದಲ್ಲಿರುವ ಹಳೆ ವೆಂಟೆಡ್ ಡ್ಯಾಂನಲ್ಲಿ ಹಿಂದೆ ಅಳವಡಿಸಿದ ಹಲಗೆಗಳು ಒಡೆದಿದ್ದು, ಇದರಿಂದ ಉಪ್ಪು ನೀರು ಪೂರ್ತಿ ಗದ್ದೆಗಳಿಗೆ ಹರಿದಿದೆ. ಉದ್ದು ಬೆಳೆಯನ್ನೇ ಆಧಾರ ಮೂಲವಾಗಿಟ್ಟುಕೊಂಡಿದ್ದ ಕೃಷಿಕ ಕುಟುಂಬಗಳು ಕಂಗಾಲಾಗಿದ್ದಾರೆ. ಇಡೀ ಗದ್ದೆಗಳಲ್ಲಿ ಉಪ್ಪು ನೀರೇ ತುಂಬಿಕೊಂಡಿದ್ದು ಉದ್ದು ಬೆಳೆ ಸಂಪೂರ್ಣ ನಾಶವಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸದೇ ಇರುವುದರ ಬಗ್ಗೆಯೂ ಸ್ಥಳೀಯರು ಹಾಗೂ ರೈತ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಇಡೀ ಇಲ್ಲಿಂದ ಅಲ್ಲಿಯವರೆಗೆ ಸಾಧಾರಣ ಎಷ್ಟು ಅಲ್ಲಿಯವರೆಗೂ ಲಾಸ್ಟ್ ಅವರಿಗೆ ಇಡೀ ನಮ್ಮ ಬೈಲು ಉಳಿಸದಂತ ಕಾರಂತರ, ಉಪ್ಪಿನ ಕಾರಂತರ.
ಇದು ಮಣ್ಣಾಕಿರೋ ಆಗಳಿಗೆ ಇದ್ರೆ ಎಲ್ಲ ಮುಳುಗೋದಿತ್ತು ಆಗಳಿಗೆ ನಾವು.
ಅವ್ರು ನಯಾ ಪೈಸಾ ತಗೊಳ್ಳಿಲ್ಲ, ಅವ್ರ ನಯಾ ಪೈಸಾ ಅವ್ರ ಜಿಲ್ಲಾ ಪಂಚಾಯತ್ ತಗೊಳ್ಳಿಲ್ಲ. ಈ ಬೈಲನ್ನು ಉಳಿಸ್ಕೊಟ್ಟಾರೆ ಕಾರಂತರ, ಬೇರೆ ಯಾರು ಅಲ್ಲ, ಉಪ್ಪಿನಕೂರ್ ಕಾರಂತರ. ಅವಾಗ ಮಾಡಿಕೊಡಿ ಅವ್ರು ಈಗಲೂ ನಮ್ಗೆ ಹೇಳ್ತಾರ ಹೋದ್ರೆ ಮಾಡಿಕೊಡಿ.
ಅಲ್ಲ, ಮಾಡಿಕೊಟ್ಟಿರ, ಮಾಡಿ ಕೊಟ್ಟಿರ, ಅದು ನೆನ್ಪಿಟ್ಕೊಂಬಲ್ಲ.
ಅವ್ರು ಮಾಡಿಕೊಡಿಲ್ಲ ಅಂದ್ರೆ ಇವತ್ತೆಲ್ಲ ಅಲ್ಲಿಯರಿಗೆ ಚುಳ್ಳಿ ಬೆಳಿತಿತ್ತು, ಎಲ್ಲರಿಗೆ ಪೂರ ಅಲ್ಲಿಯರಿಗೂ ಚುಳ್ಳಿ ಈಗ ಹಿಂಗೆ ಬೆಳೀತಾ ಹಾಗೆ ಬೆಳಿತಿತ್ತು.
ಇಲ್ಲದೆ ನಾವು ಇಲ್ಲ ನಡ್ಕೊಂಬಕ್ಕೂ ಇಲ್ಲ ಆಯ್ತು ಆಗಲಿ.
ಆ ಟೈಮಿಗೆ ಅವ್ರು ಮಾಡಿಕೊಟ್ಟಿದ್ರು. ಅದಾದ್ಮೇಲೆ ಒಳ್ಳೊಳ್ಳೆ ಎಜುಕೇಶನ್ ನಿಮ್ಮಂತ ಕಲ್ತಾರಲ್ಲ, ಅದು ಮಸ್ತ್ ಜನ ಯಾವ ವಾರ್ಡ್ ಮೆಂಬರ್ ಯಾರು ಮತ್ತೊಂದಾರು ಮತ್ತೊಂದಾರು ಯಾರು ಏನು ಕೆಲಸ ಮಾಡ್ತಾರಿಲ್ಲ.
1,20,000 ರೂಪಾಯಿ ಮೊನ್ನೆ ಕಳ್ಸಲ್ಲ ನಾಗರಪುತ್ರನ ಅಧ್ಯಕ್ಷ ಪದಿಗೆ ಇಟ್ಟಿದ್ದು. ಇವತ್ತಿನವ್ರಿಗೆ ಬಿಲ್ ಮಾಡಿ ಕೊಡ್ಲಿಲ್ಲ. ಕೇಣಿ ಬೇಕಾ?
ಅದು ಹೌದು, ನಾವೀಗ ನಿಮ್ಮ ಕಷ್ಟ ನೀವು ಹೇಳ್ತ್ರಿ.
ಕೇಣಿ 1,20,000 ರೂಪಾಯಿ ಇವತ್ತಿನವ್ರಿಗೆ ಬಿಲ್ ಕೊಡ್ಲಿಲ್ಲ.
ಈಗ ನಾವು ನಮ್ಮ ರೈತರ ಕಷ್ಟ ಯಾರಿಗೆ ಹೇಳೋದು?
ಅಲ್ಲ, ಈಗ ಇದಕ್ಕೆ ಈಗ ಪರಿಹಾರ ಅಂತ ಇದಕ್ಕೆ ಈಗ
ಕೊಡ್ಲಿಲ್ಲ ಅವರು, ಇನ್ನೂ ಕೊಡ್ಲಿಲ್ಲ.
ಅಲ್ಲಿ 49 ಲಕ್ಷ ಅಂದ್ರೆ ಅಲ್ಲ, ಅದೊಂದು ಎಂತ ಹತ್ತ ಕಾಣಿ
ರಾಮಶೆಟ್ರೆ,
ಅವ್ರ ಫೀಲ್ಡ್
ಅಲ್ದಾ?
ಹಾಯ್ ಹೋಯ್ತು.
50 ಎಕರೆಯಷ್ಟು ಗದ್ದೆಯಲ್ಲಿ ಬೆಳೆದ ಬೆಳೆ ನಾಶ. ಹಲವಾರು ವರ್ಷಗಳ ಬೇಡಿಕೆ ಇನ್ನೂ ಈಡೇರಿಲ್ಲ. ಅಂದಾಜು 50 ಎಕರೆಗೂ ಮಿಕ್ಕಿ ಈ ಪ್ರದೇಶದಲ್ಲಿ ಗದ್ದೆಗಳಿದ್ದು, ಸುಮಾರು 25 ಎಕರೆಗೂ ಮಿಕ್ಕಿ ರೈತರು ಮುಂಗಾರಿನಲ್ಲಿ ಭತ್ತದ ನಾಟಿ ಮಾಡಿದ್ರೆ ಹಿಂಗಾರಿನಲ್ಲಿ ಉದ್ದು, ಹೆಸರು ಕಾಳಿನಂತಹ ದ್ವಿದಳ ಧಾನ್ಯಗಳನ್ನ ಬೆಳೆಯುವುದು ವಾಡಿಕೆ. ಆದರೆ ಈಗ ಗದ್ದೆಗಳಿಗೆ ಉಪ್ಪು ನೀರು ದಾಂಗುಡಿ ಇಟ್ಟಿರೋದ್ರಿಂದ ಬೆಳೆದ ಬೆಳೆಯೂ ನಾಶವಾಗಿದೆ ಎನ್ನುವುದಾಗಿ ಅಳಲು ತೋಡಿಕೊಳ್ಳುತ್ತಾರೆ ಆ ಭಾಗದ ರೈತರು.
ಈಗ ನಾವು ಪಂಚಾಯತ್ ಗಲಾಟೆ ಮಾಡಿದ್ರೆ ಇವ್ರು ಏನ್ ಮಾಡ್ತಾರೆ? ಪೊಲೀಸ್ ಕರೆಸ್ತಾರೆ, ನಮ್ಮನ್ನು ತುಂಬಿ ಕಳಿಸ್ತಾರೆ.
ಡ್ಯಾಮ್ ಬೇಕಿತ್ತಲ್ಲ,
ನಮ್ಗೆಲ್ಲ ಅಧಿಕಾರ ಉಂಟಾ ಮಾತಾಡ್ಲಿಕ್ಕೆ?
ಆ ಸಲ ಡ್ಯಾಮ್ ಸ್ಯಾಂಕ್ಷನ್ ಆಯ್ತಲ್ಲ, ಆ ಡ್ಯಾಮ್ ಎಂತ ಆಯ್ತು?
ಹೌದಾ, ವೆಂಕಟ ಡ್ಯಾಮ್ ಅಂತೇಳಿ ಇವರು
49 ಲಕ್ಷ ಸ್ಯಾಂಕ್ಷನ್ ಆಯ್ತು. 49 ಲಕ್ಷ ಸ್ಯಾಂಕ್ಷನ್ ಆಯ್ತು.
ಎಲ್ಲ ಎಲ್ಲಿ ಹೋಯ್ತದು?
BM Subhash ಮಾಡ್ಲೇ ಇಲ್ಲಲ್ಲ ಕೆಲಸ.
ಅದು MLA ಮಾತಾಡು, MLA
ದುಡ್ಡೆಲ್ಲ
ಅಲ್ಲ ಮಾಡ್ಲಿಲ್ಲ ಅದು ಕಡಿಕ ಟೆಂಡರ್ ಎಲ್ಲಿ ಹೋಯ್ತಂದೇಳಿ
ಕರೆದು ಮಾತಾಡ.
ಎಲ್ಲಿ ಗೊತ್ತೇ ಇಲ್ಲಲ್ಲ.
ಗೊತ್ತಿಲ್ಲಲ್ಲ. ಟೆಂಡರ್ ಎಲ್ಲಿ ಹೋಯ್ತದು?
ಬೇರೆ ಬದಿ ಹಾಕ್ರೇನೋ.
ಅಲ್ಲ, ಗೊತ್ತಿಲ್ಲ ಅಂದ್ರೆ
ಅಲ್ಲ, ಅದು ಇದು ಆಯ್ತಾ ಆಯ್ತಾ.
ಹೋರಾಟ ಮಾಡಿ.
ಜಾಲಾಡಿ ಹೊಸ್ಕಳಿ ಭಾಗದ ಉಪ್ಪು ನೀರಿನ ಸಮಸ್ಯೆ ಪರಿಹಾರ ಮಾಡಿಕೊಡಿ ಎಂದು ಇಲ್ಲಿನ ರೈತರು, ರೈತ ಮುಖಂಡರು ಹೊಸ ವೆಂಟೆಡ್ ಡ್ಯಾಂ ಬೇಕು ಎಂದು ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ರು. ಆದಾಗ್ಯೂ ಈವರೆಗೆ ಅದು ಫಲಗೊಂಡಿಲ್ಲ. ಅನುದಾನ ಮಂಜೂರಾಗಿದೆ, ಇನ್ನೇನು ವೆಂಟೆಡ್ ಡ್ಯಾಂ ನಿರ್ಮಾಣ ಆಗುತ್ತದೆ ಎನ್ನುವ ರೈತರ ನಿರೀಕ್ಷೆಯೂ ಸಂಪೂರ್ಣ ಹುಸಿಯಾಗಿದೆ. ಪ್ರಸ್ತುತ ಹಳೆ ವೆಂಟೆಡ್ ಡ್ಯಾಂನ ಪರಿಣಾಮದಿಂದಾಗಿ ಇಂತಹ ಪರಿಸ್ಥಿತಿ ಎದುರಾಗಿದೆ. ಈಗ ಒಡೆದು ಹೋಗಿರುವ ವೆಂಟೆಡ್ ಡ್ಯಾಂ ನಿರ್ವಹಣೆ ಆಗದೆ ಎಷ್ಟೋ ವರ್ಷಗಳೇ ಕಳೆದು ಹೋಗಿದೆ.
ಕಟ್ಬೆಲ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸ್ಕಳಿ ಅಲ್ಲಿ ಈ ಒಂದು ಕಿರು ಕಿಂಡಿ ಅಣೆಕಟ್ಟೆ ಏನಿದೆ ಇದು ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು, ಕಳೆದ ಒಂದು ವಾರದಿಂದ ನೀರು ನಿರಂತರವಾಗಿ ಸುಮಾರು 50 ಎಕರೆಗೂ ಹೆಚ್ಚಿನ ಬಯಲು ಪ್ರದೇಶಗಳಿಗೆ ನುಗ್ಗಿದೆ. ಇದರಿಂದ ಅನೇಕ ಹಾನಿಯಾಗ್ತಾ ಇದೆ ನಮಗೆ. ಮುಂಗಾರಿನ ನಂತರದಲ್ಲಿ ಬೆಳೆದಿರುವಂತಹ ಉದ್ದಿನ ಬೆಳೆಯಾಗಿರ್ಬೋದು, ಬಹಳ ಮುಖ್ಯವಾಗಿ ಏನು ಕುಡಿಯುವ ನೀರಿಗೂ ಕೂಡ ನಿರಂತರವಾಗಿ ನೀರು ಒಳಗೆ ಬರ್ತಾ ಇರೋದ್ರಿಂದ ಕುಡಿಯುವ ನೀರಿಗೂ ಕೂಡ ಬಹಳ ಕಷ್ಟ ಆಗ್ತದೆ. ಇವಾಗಲೇ ಬಾವಿಯ ನೀರೆಲ್ಲ ಉಪ್ಪಾಗಿರುವಂತದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಹಾಗಾಗಿ ನಾವು ಪಂಚಾಯಿತಿಗೆ ಈ ಸಂದರ್ಭದಲ್ಲಿ ಹೋಗಿ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಸೊ ತುರ್ತಾಗಿ ಈ ಒಂದು ಕಿಂಡಿ ಅಣೆಕಟ್ಟಿಗೆ ಏನು ಒಂದು ತುರ್ತು ಕೆಲಸವನ್ನ ನಿರ್ವಹಿಸಬೇಕು, ಮಾಡಬೇಕು ಅನ್ನುವಂತ ಮನವಿಯನ್ನು ಕೊಟ್ಟಿದ್ದೇವೆ. ಸೊ ಆ ಮನವಿಗೆ ಸ್ಪಂದಿಸಿ ಅಲ್ಲಿಯ PDO ಅವರು ಇಲ್ಲಿ ಆಗಮಿಸಿದ್ರು, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಹೆಮ್ಮಾಡಿಯ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇಲ್ಲಿಗೆ ಆಗಮಿಸಿ ಸ್ಥಳ ವೀಕ್ಷಣೆಯನ್ನು ಕೂಡ ಮಾಡಿದ್ರು. ಸೊ ಅವರಲ್ಲಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮನವಿಯ ಜೊತೆಗೆ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ಕಿಂಡಿ ಅಣೆಕಟ್ಟೆ ಏನಿದೆ ಇದು ಆದಷ್ಟು ಬೇಗನೆ ದುರಸ್ತಿ ಆಗ್ಬೇಕು. ಸೊ ತುರ್ತಾಗಿ ದುರಸ್ತಿ ಅತಿ ಮುಖ್ಯವಾಗಿದೆ. ಯಾಕಂದ್ರೆ ಆದಷ್ಟು ಬೆಳೆ ಹಾನಿ ಆಗ್ತಾ ಇರೋದ್ರಿಂದ, ಕುಡಿಯುವ ನೀರಿಗೆ ಸಮಸ್ಯೆ ಆಗ್ತಾ ಇರೋದ್ರಿಂದ ಮೊದಲಿಗೆ ತುರ್ತು ದುರಸ್ತಿಯನ್ನು ಮಾಡಿ ತದನಂತರದಲ್ಲಿ ಈ ಒಂದು ಮುಂಗಾರು ಆರಂಭವಾಗುವ ಸಂದರ್ಭದಲ್ಲೇ ಮಳೆಗಾಲದ ಒಳಗಡೆಗೆ ಇದರ ಒಂದು ಕಿಂಡಿ ಅಣೆಕಟ್ಟು ಕೂಡ ಸಂಪೂರ್ಣವಾಗಿ ಆಗ್ಬೇಕು.
ಈ ಬಗ್ಗೆ ಉಡುಪಿಯ ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್ ನಾಗಲಿಂಗ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದ ಸಂದರ್ಭದಲ್ಲಿ ಒಡೆದ ಡ್ಯಾಂ ನಮ್ಮ ಇಲಾಖೆಯ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹೇಳುವ ಮೂಲಕ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡಂತಿದೆ. ಅದರ ಜವಾಬ್ದಾರಿ ನಿರ್ವಹಣೆ ಯಾವುದೂ ನಮ್ಮ ಜವಾಬ್ದಾರಿ ಅಲ್ಲ ಎಂದು ಅವರು ಉತ್ತರಿಸಿದ್ದಾರೆ.
ನಮಸ್ತೆ.
ಶ್ರೀರಾಜ್ ಬಕ್ವಾಡಿ ಅಂತ Karnataka News Beat ಇಂದ ಮಾತಾಡ್ತಿರೋದು.
ಹಾಂ ಹಾಂ, ಹೇಳಿ.
ಸರ್, ಇದು ಹೊಸ್ಕಳಿದು ವೆಂಟೆಡ್ ಡ್ಯಾಮ್ ಇದು ಈಗ ಮತ್ತೆ ಉಪ್ಪು ನೀರು ಬಂದಿದೆ ಅಲ್ಲ, ಅದ್ರದ್ದು ಏನಾದರೂ ಅಪ್ಡೇಟ್ಸ್ ಏನಾದರೂ ಇದೆಯಾ ನಿಮ್ಮ ಇಲಾಖೆಯಿಂದ ಏನಾದರೂ?
ಹೊಸ್ಕಳ ನಿನ್ನೆ ಇದು ಡ್ಯಾಮೇಜ್ ಆಗಿದೆ.
ಹೌದು ಹೌದು.
ಹಾಂ ಹೌದು, ಅದು ನಮ್ಮದಲ್ಲ, ಅದು ನಮ್ಮ ಡಿಪಾರ್ಟ್ಮೆಂಟ್ದಲ್ಲ, ಅದು ಹಳೇದು.
ಮತ್ತೆ ಯಾರಿಗೆ ಬರುತ್ತೆ ಈಗ?
ಅದು ಯಾರು ಗೊತ್ತಿಲ್ಲ, ಅದು ಯಾರು ಬರ್ತದೆ ಫಿಶರಿ ಮೊದಲು.
ನೀವೇ ಅಲ್ವಾ ಅಸಿಸ್ಟೆಂಟ್ ಇವರು ಇಂಜಿನಿಯರು?
ಅಲ್ಲಲ್ಲ, ಅದು ನಮ್ಮ ಡಿಪಾರ್ಟ್ಮೆಂಟ್ ಕಟ್ಟಿದ್ದಲ್ಲ ಅದು ಡ್ಯಾಮ್.
ಅಲ್ಲಲ್ಲ, ಬಟ್ ಅದರ ಬೇಡಿಕೆಗೆ ನಿಮ್ಗೇನು ನೀವೇ ಬರ್ತೀರಲ್ವಾ?
ಹಾಂ, ಬೇಡಿಕೆ ಕೊಟ್ಟರೆ ಈಗ ಮಾಡ್ಬೋದು. ಈಗ ಅದು ಹೌದು, ಅದು ಬೇಕಾದ್ರೆ ಪ್ರಪೋಸಲ್ ಕಳಿಸ್ಬೋದು ಅಷ್ಟೇ, ಬೇಡಿಕೆ ಇದ್ದರೆ.
ಹ್ಮ್ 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 ಹ್ಮ್.
ಹಾಂ, ಆದರೆ ಈಗ ಅದು ಡ್ಯಾಮೇಜ್
ಪ್ರತಿ ವರ್ಷ ಅದೊಂದು ಸಮಸ್ಯೆ ಆಗೋಯ್ತಲ್ಲ ಸರ್ ಅಲ್ಲಿ.
ಇಲ್ಲ, ಅದ್ರಲ್ಲಿ ಹೊಸ್ಕಳಿದಲ್ಲ ಅದು ಈಗ ಒಂದು ಮೊನ್ನೆ ಹೊಡೆದದ್ದು ನಿನ್ನೆ.
ಹೌದು ಹೌದು ಹೌದು, ಹೊಡೆದದ್ದು.
ಹೌದು, ಅದು ನಮ್ಮದಲ್ಲ, ಅದು ಹಳೇ ಡ್ಯಾಮ್, ಅದು ಯಾರು ಕಟ್ಟಿದ್ದು, ಫಿಶರೀಸ್ ಅವರು ಕಟ್ಟಿದ, ಯಾರು ಕರೆಕ್ಟ್ ಗೊತ್ತಿಲ್ಲ ಅದು.
ಹ್ಮ್ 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 ಹ್ಮ್. ನಿಮ್ಮ ಇಲಾಖೆ ಅಂಡರಲ್ಲಿ ಬರೋದೇ ಇಲ್ವಾ ಅದು?
ಇಲ್ಲ ಇಲ್ಲ, ಅದು ಬರಲ್ಲ.
ಮತ್ತೆ ಯಾರಿಗೆ ಬರುತ್ತೆ?
ಅದೇ ಅದು ಗೊತ್ತು, ಕರೆಕ್ಟ್ ಗೊತ್ತಿಲ್ಲ ಅದು.
ಅಲ್ಲ, ನಿಮ್ದು ನೀರಾವರಿ ಅಲ್ವಾ?
ಹೌದು, ಅಲ್ಲ ಡ್ಯಾಮ್ ನಾವು ಮಾತ್ರ ಅಲ್ಲ, ಜಲಾನಯನವರು, ಕೃಷಿಯವರು, ವಾರಾಯಿ ಅವರೆಲ್ಲರೂ ಕಟ್ತಾರೆ.
ಹ್ಮ್
ಹಾಗೆ ನಮಗೆ ಮಾತ್ರ, ನಾವು ಮಾತ್ರ ಕಟ್ಟಲ್ಲ.
ಹ್ಮ್
ಓಲ್ಡ್ ಅಲ್ಲ, ಪಂಚಾಯತ್ ಅವರು ಕಟ್ಟಿದ್ರು.
ಹ್ಮ್
ಹಾಗೆಲ್ಲ ನಮ್ಗೆ ಬರೋಲ್ಲ ಅದು, ನಾವು ಕಟ್ಟಿದ್ದು ಮಾತ್ರ ನಾವು ಮೇಂಟೈನ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಹಾಂ,
ಇದು ನಿಮ್ಗೆ ಬರೋದೇ ಇಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ. ಹಾಂ,
ಮತ್ತೆ ಯಾರು ಇದಕ್ಕೆ, ಯಾರು ಅಥರೈಸ್ಡ್ ಯಾರು ಸರ್ ಇದಕ್ಕೆ?
ಅದು ಗೊತ್ತಿಲ್ಲ, ಅದು ನೋಡು, ಅದು 25 ವರ್ಷ ಹಿಂದೆ ಕಟ್ಟಿದಂತೆ, ಯಾರು ಕಟ್ಟಿದ ಕರೆಕ್ಟ್ ಗೊತ್ತಿಲ್ಲ.
ಹಾ ಹಾ. ಹೌದಾ?
ಮೀನುಗಾರಿಕೆಯವ್ರು ಕಟ್ಟಿದ, ಏನು ಮೀನಲ್ಲಿ ಉಪ್ಪು ನೀರು ಏನೋ ಮಾಡಿದ, ಅದು ಗೊತ್ತಿಲ್ಲ ಕರೆಕ್ಟ್. ಲೋಕಲ್ ಅವ್ರು
ಕೃಷಿಗೆ ಅಲ್ವಾ ಅದು?
ಅಲ್ಲ, ಅದು ಲೋಕಲ್ ಅವ್ರ ಹತ್ರ ಕೇಳಬೇಕು, ಅವ್ರಿಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರೇಖಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ತಾತ್ಕಾಲಿಕ ಪರಿಹಾರ ಮಾಡಿದ್ದು ಕೂಡ ಮತ್ತೆ ಒಡೆದು ಹೋಗಿದೆ. Karnataka News Beat ಜೊತೆ ಫೋನ್ ಸಂಪರ್ಕದಲ್ಲಿ ಮಾತನಾಡಿದ ಪಿಡಿಒ ರೇಖಾ, ಈಗಾಗಲೇ ಪರಿಹಾರ ಒದಗಿಸುವುದಕ್ಕೆ ಮನವಿ ಪತ್ರ ಬರೆದಿದ್ದು ಶೀಘ್ರದಲ್ಲೇ ಸಮಸ್ಯೆ ನಿವಾರಣೆಗೆ ಪ್ರಯತ್ನಿಸಲಾಗುವುದು ಎಂದು ಹೇಳಿದ್ದಾರೆ.
ಇಲ್ಲಿ 50ಕ್ಕೂ ಹೆಚ್ಚು ಎಕರೆ ಕೃಷಿ ಭೂಮಿ ಇದೆ. ಈ ಕೃಷಿ ನೀರಿಗೆ ಉಪ್ಪು ನೀರು ಹೋದಾಗ ಫಲವತ್ತತೆ ಕಮ್ಮಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇದೊಂದು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ಉಪ್ಪು ನೀರಿನ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕೊಡಬೇಕು. ಉಪ್ಪು ನೀರಿಂದ ನಮಗೆ ಕೃಷಿಗಲ್ಲದೆ ಅಕ್ಕಪಕ್ಕದ ಬಾವಿಗಳಿಗೂ ಉಪ್ಪು ನೀರು ಸಮಸ್ಯೆ ಆಗ್ತಾ ಇದೆ ಇದರಿಂದ. ಹಾಗಾಗಿ ಎಲ್ಲ ರೀತಿಯಲ್ಲೂ ನಮ್ಗೆ ಸಮಸ್ಯೆ ಆಗ್ತಾ ಇದೆ. ಇದ್ರ ಬಗ್ಗೆ ಶಾಸಕರು ಗುರುರಾಜ್ ಗಂಟಿಹೊಳವರು ಗಮನ ಹರಿಸಿ ಇದಕ್ಕೊಂದು ನಮ್ಗೊಂದು ಶಾಶ್ವತ ಪರಿಹಾರ ಒದಗಿಸಬೇಕು. ಯಾಕಂದ್ರೆ ಉಪ್ಪು ನೀರಿಂದ ತುಂಬ ತೊಂದರೆ ಆಗ್ತಿದೆ. ನೀವು ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿದ್ರು ಅಡ್ಡಿಲ್ಲ, ನಿಮ್ಮ ಹತ್ರ ಮನವಿ ಮಾಡ್ತಿದ್ದೆ ಊರವರೆಲ್ಲ ಪರವಾಗಿ. ತುಂಬ ಫಲವತ್ತತೆ ಕಡಿಮೆಯಾಗಿ ನಮಗೆ ಬೆಳೆಯೂ ಇಲ್ಲ. ಹಾಗಾಗಿ ಹೆಚ್ಚಿನವರು ತಮ್ಮ ಕೃಷಿ ಭೂಮಿಯನ್ನು ಬೇರೆಯವರಿಗೆ ಮಾರಿದ್ದಾರೆ. ಇನ್ನು ಉಳಿದವರು ಯಾರು ಕೃಷಿ ಮಾಡ್ಬೇಕಂತೇಳಿ ನಿಮ್ಮನ್ನು ನೀವು ಇಲ್ಲಿ ಬಂದು ಸಹಕಾರ ನೀಡಿದರೆ ಮಾತ್ರ ನಾವು ಕೃಷಿ ಮಾಡ್ಬೋದು. ನೀವು ನೋಡ್ಬೋದು, ಡ್ಯಾಮ್ ಈಗ ಹೋಗಿದೆ. ಈಗ ಮೊದಲೆಲ್ಲ ನಾವು ಶ್ರಮದಾನದ ಮೂಲಕ ಮಾಡ್ತಾ ಇದ್ದೇವೆ. ಈಗ ಆ ಶ್ರಮದಾನ ಸಾಧ್ಯವಿಲ್ಲ. ನಿಮ್ಮ ಸರ್ಕಾರದ ಯಾವುದಾದ್ರೂ ಒಂದು ಯೋಜನೆ ಮೂಲಕ ಹಣ ಯೋಜನೆ ನೀಡಿ ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಆದರೆ ಈ ತಾತ್ಕಾಲಿಕ ಪರಿಹಾರದಿಂದ ಏನೂ ಪ್ರಯೋಜನವಿಲ್ಲ. ಇದಕ್ಕೆ ಶಾಶ್ವತ ಪರಿಹಾರ ಮಾಡಿಕೊಡಿ ಎನ್ನುವುದು ಕೃಷಿಕರ ಅಳಲಾಗಿದೆ. ಒಟ್ಟಿನಲ್ಲಿ ಈ ಭಾಗದ ಕೃಷಿಕರ ಕೂಗು ಮಾತ್ರ ಯಾವ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಕೇಳಿಸುತ್ತಿಲ್ಲ ಎನ್ನುವುದಂತೂ ಅಪ್ಪಟ ಸತ್ಯ. ಸ್ಪೆಷಲ್ ಬ್ಯೂರೋ ಹೆಡ್ ಶ್ರೀರಾಜ್ ವಕ್ವಾಡಿ ಜೊತೆ Dilip Arehole, Karnataka news beat, Udupi.
ನೋಡಿದ್ರಲ್ಲ, ಫಲವತ್ತಾಗಿರುವಂತಹ ಈ ಭೂಮಿಯಲ್ಲಿ ಬೆಳೆ ಎಲ್ಲವೂ ಕೂಡ ಉಪ್ಪು ನೀರಿನ ಪಾಲಾಗ್ತಿದೆ. ಒಂದು ವರ್ಷದ ಸಮಸ್ಯೆ ಏನಲ್ಲ ಇದು, ಪ್ರತಿ ವರ್ಷದ ಸಮಸ್ಯೆಯಾಗಿ ಕಂಡು ಬರ್ತಿದೆ. ಫಲವತ್ತಾದ ಭೂಮಿಯಲ್ಲಿನ ಬೆಳೆ ಉಪ್ಪು ನೀರಿನ ಪಾಲಾಗ್ತಿದೆ. ಒಂದು ವರ್ಷದ ಸಮಸ್ಯೆಯಲ್ಲ ಇದು, ಪ್ರತಿ ವರ್ಷದ ಗೋಳು. ಉಪ್ಪು ನೀರಿಗೆ ಕಿಂಡಿ ಅಣೆಕಟ್ಟನ್ನ ಒಡೆಯೋದು ಇದು ಸರ್ವೇ ಸಾಮಾನ್ಯ. ಶಾಶ್ವತ ಪರಿಹಾರಕ್ಕೆ ಇನ್ನೂ ಕೂಡ ನಿರಾಸಕ್ತಿಯನ್ನ ತೋರ್ತಿದೆ ಆಡಳಿತ. ಪ್ರತಿ ವರ್ಷ ಉಪ್ಪು ನೀರು ದಾಂಗುಡಿಯನ್ನ ಇಡುತ್ತೆ. ಕೃಷಿಕರು ಕಂಗಾಲಾಗಿ ಕಣ್ಣೀರನ್ನ ಹಾಕ್ತಿರೋ ಪರಿಸ್ಥಿತಿನೇ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಬೈಂದೂರು ಕ್ಷೇತ್ರದ ಶಾಸಕರಾಗಿರುವ ಗುರುರಾಜ್ ಗಂಟಿಹೊಳೆ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ನಮಸ್ತೆ ನಮಸ್ತೆ, ಕೇಳ್ತಾ ಇದೆ.
ಪ್ರಮುಖವಾಗಿ ಈಗ ಈ ಕಟ್ಬೆಲ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಉಪ್ಪು ನೀರೆಲ್ಲ ನುಗ್ಗಿ ಅಲ್ಲಿರುವಂತ ಕೃಷಿಗಳೆಲ್ಲ ಹಾಳಾಗ್ತಿದೆ. ಪ್ರತಿ ವರ್ಷ ಇದೇ ಗೋಳು ಅಂತ ಆ ಭಾಗದ ಜನ ಹೇಳ್ತಿದ್ದಾರೆ. ನಿಜಕ್ಕೂ ಈ ಘಟನೆ ಅಥವಾ ಈ ವಿಚಾರ ನಿಮ್ ಗಮನಕ್ಕೆ ಬಂದಿದ್ಯಾ? ನೀವು ಹೋಗಿ ಏನಾದ್ರೂ ಪರಿಶೀಲನೆ ಮಾಡಿದ್ರಾ? ಎಸ್, ನಾನು ಧ್ವನಿ ಕೇಳಿಸ್ತಿದ್ಯಾ? ಹಲೋ, ಎಸ್, ಮತ್ತೆ ಅವರನ್ನ ಸಂಪರ್ಕಿಸ್ತೀವಿ ತಾಂತ್ರಿಕ ಸಮಸ್ಯೆಯಿಂದ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ ಹಲೋ, ಕೇಳ್ತಾ ಇದೆಯಾ?
ಎಸ್ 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 ಪ್ರಮುಖವಾಗಿ ಇದೆ, ನಾವು ಆಗ್ಲೇ ಹೇಳ್ತಾ ಇದ್ದೆ, ಈ ಕಟ್ಬಲ್ತೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಉಪ್ಪು ನೀರೆಲ್ಲ ಕೃಷಿ ಭೂಮಿಗಳಿಗೆ ನುಗ್ಗಿ ಹಾಳಾಗ್ತಿದೆ, ಪ್ರತಿ ವರ್ಷ ಇದೇ ಗೋಳ್ ಅಂತಿದ್ದಾರೆ. ನಿಮ್ ಗಮನಕ್ಕೆ ಬಂದಿದ್ಯಾ ಇದು?
ಹೌದಪ್ಪ, ಇಲ್ಲಿ ತುಂಬಾ ಸಮಸ್ಯೆ ಇದೆ ನಮ್ಮ ಊರಲ್ಲಿ ಆ ರೀತಿ ಉಪ್ಪು ನೀರು ಹೋಗುವಂತದ್ದು.
ಹ್ಮ್ ಹ್ಮ್
ಅದು ಹೇಗೆ ಅಂದ್ರೆ, ಹೊಳೆ ನೀರು ಗದ್ದೆಗೆ ಹೋಗುದು ಬೇರೆ, ಉಪ್ಪು ನೀರು ಗದ್ದೆಗೆ ಹೋಗುದು ಬೇರೆ.
ಹ್ಮ್ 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 ಹ್ಮ್
ಬರ್ತಾ ಇಳಿತಾ ಆಗುವಾಗ ನೀರು ಮೇಲಕ್ ಬರ್ತಾ ಹೋಗ್ತದೆ. ಮೇಲಕ್ ಬರುವಾಗ ತಗ್ಗು ಪ್ರದೇಶ ಎಲ್ಲಿರ್ತದೆ ಅಲ್ಲೆಲ್ಲವೂ ಗದ್ದೆಗೆ ಹೋಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ನಮಗೆ ನದಿ ದಂಡೆ ಅಂತೇಳಿ ಹೇಳಿ ಒಂದು ಇಲ್ಲೊಂದು ಕೆಲಸ ಇದೆ, ಕಾಮಗಾರಿ, ನದಿ ದಂಡೆ ಸಂರಕ್ಷಣೆ ಅಂತ.
ಓಕೆ.
ನಮ್ಗೆ ನದಿ ದಂಡೆಯಲ್ಲಿ ಆ ರೀತಿ ಎತ್ತರದ ಕಾಂಕ್ರೀಟ್ ವಾಲ್ ಕಟ್ಟಬೇಕು.
ಹ್ಮ್ ಹ್ಮ್
ಹಿಂದೆ ಮಣ್ಣಿನ ದಿಬ್ಬ ಎಲ್ಲ ಮಾಡ್ತಾರೆ, ಬಟ್ ಇವತ್ತಿನ ರಚನೆಯಲ್ಲಿ ಆ ದಿಬ್ಬಗಳೆಲ್ಲ ಹೋಗಿರ್ತದೆ.
ಹೌದು.
ಕಾಂಕ್ರೀಟ್ ವಾಲ್ ಕಟ್ಟಿಟ್ರೆ ಅಥವಾ ಬೇಕಾದಾಗ ಅದು ಓಪನ್ ಆಗುವ, ಯಾಕಂದ್ರೆ ಅದ್ರಲ್ಲಿ ಒಂದು ಡ್ಯಾಮ್ ಇಡದೆ ಇದ್ರೆ, ಕಿಂಡಿ ಇಡದೆ ಇದ್ರೆ ಆ ನೀರು ಕೆಲವೊಮ್ಮೆ ಹೋಗ್ಬೇಕಿರ್ತದೆ.
ಹ್ಮ್ ಹ್ಮ್
ಸೊ ಅದು ಇಡ್ತವೆ. ಇದು ಯಾವತ್ತೋ ಒಂದು 10-20 ವರ್ಷದ ಹಿಂದಿನ ಒಂದು ಡ್ಯಾಮ್ ಇದು, ಇವತ್ತು ಕುಸೀತು, ಹಾಗಾಗಿ ನೀರ್ ಜಾಸ್ತಿ ನುಗ್ಗಿದೆ. ಈಗ ತುರ್ತು ತಾತ್ಕಾಲಿಕ, ಈಗ ತಮ್ಗೆಲ್ಲ ಗೊತ್ತಿರುವ ಹಾಗೆ ನಾವು ಏನೋ ಒಂದು ಅನುದಾನದೊಂದು ಆಶ್ವಾಸನೆ ಕೊಡುವ ಪರಿಸ್ಥಿತಿಯಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಊರಲ್ಲಿ ಒಂದಿಬ್ರು ದಾನಿಗಳನ್ನು ಕರೆದು ಈಗ ತಕ್ಷಣಕ್ಕೆ ಮಣ್ಣಿನ ದಿಬ್ಬವನ್ನು ಕಟ್ಟಿಕೊಡ್ಲಿಕ್ಕೆ ಒಂದು ಸುರೇಶ್ ಶೆಟ್ಟರು ಅಂತೇಳಿ ಹೇಳಿ ಒಬ್ಬರು ದಾನಿಯನ್ನ ಕರೆದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಅವ್ರೀಗ ತುರ್ತಾಗಿ ಅದನ್ನ ಸರಿ ಮಾಡಿ ಕೊಡ್ತಾರೆ.
ಹ್ಮ್ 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 ಅಂದ್ರೆ ಈ ಹಿಂದೆ ಸುಕುಮಾರ್ ಶೆಟ್ಟಿ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಅನುದಾನವನ್ನ ಕಟ್ಟಿದ್ರು, ಅವರು ಕಟ್ಟಿರುವಂತಹ ನಿರ್ಮಾಣ ಕಾಮಗಾರಿಯು ಕೂಡ ಕಿತ್ತು ಹೋಗಿದೆ.
ಆದ್ರೆ ಶಾಶ್ವತ ಕಾರ್ಯ ಅಲ್ಲ ಇದು. ಶಾಶ್ವತ
ಅಂದ್ರೆ ಈ ತಾತ್ಕಾಲಿಕನೇ ಎಲ್ಲಿವರೆಗೆ ಪ್ರತಿ ವರ್ಷ ಇದೇ ಸಮಸ್ಯೆನ? ಅಂದ್ರೆ ಈಗ ಸಂಪೂರ್ಣವಾದಂತಹ ಕಾಮಗಾರಿಗೆ ಏನ್ ಸಮಸ್ಯೆ ಆಗ್ತಿದೆ? ನೀವೇನಾದ್ರೂ ಅನುದಾನ ತರುವ ವಿಚಾರದಲ್ಲಿ ಯಾಕೆ ಇಷ್ಟೇ ಹಿನ್ನಡೆಗಳಾಗ್ತಿದೆ ಅಂತ?
ಅಲ್ಲಿ ಇದು ಈಗ ತುಂಡಾಗಿರೋದು ಸುಕುಮಾರ್ ಶೆಟ್ಟರ ಕಾಲದ್ದಲ್ಲ, ತುಂಬಾ ಹಿಂದೆ ಜಯರಾಮ್ ಶೆಟ್ಟರ್ ಇದ್ದಾಗ ಮಾಡಿಕೊಟ್ಟದ್ದು.
ಹ್ಮ್ ಹ್ಮ್
ವಯಸ್ಸಾಗಿತ್ತು, ವರ್ಷ ಆಗಿದೆ ಅದಕ್ಕೆ. ಮತ್ತೆ ಹಿಂದಿನ ವ್ಯವಸ್ಥೆಯಲ್ಲಿ ಒಂದಷ್ಟು ಮಾಡಿಕೊಟ್ಟಿದ್ದಾರೆ, ಅದು ಕಂಪ್ಲೀಟ್ ಪ್ರೋಸೆಸ್ ಆಗ್ತಾ ಇರುವಂತದ್ದು ಅದು.
ಹ್ಮ್ ಹ್ಮ್
ಈಗ ನಮ್ಗೆ ಈಗ 2.5 ವರ್ಷ ಆಯ್ತು, ನಾವು ಅನುದಾನಗಳನ್ನು ಕಾಣ್ಲಿಲ್ಲ. ನಾವೆಲ್ಲ ಫಸ್ಟ್ ಟೈಮ್ MLAಗಳು. ನಮ್ ಕಷ್ಟ ದೇವರೇ ನೋಡ್ಬೇಕು, ಜನರ ಕಷ್ಟ ನಮ್ಗೆ ಅರ್ಥ ಆಗ್ತದೆ, ನಮ್ ಕಷ್ಟ ಹೇಳ್ಕೊಳ್ಳೋಗೆ ಪರಿಸ್ಥಿತಿ ಇಲ್ಲ. ಸೊ ಈ ನಡುವೆ ನಾವ್ ಯಾರೋ ಸಾರ್ವಜನಿಕರು, ದಾನಿಗಳು, ಊರ್ನವ್ರನ್ನ ಸೇರ್ಸ್ಕೊಂಡು ಏನೋ ಮಾಡ್ತಾ ಇದ್ದೇವೆ. ಬಟ್ ಇದೆಲ್ಲವೂ ತಾತ್ಕಾಲಿಕ ಕೆಲಸ ಆಯ್ತು. ಈ ಕೆಲಸ ಶಾಶ್ವತ ಆಗ್ಬೇಕಿದ್ರೆ ಒಂದ್ ಸರ್ತಿ ಇದೆಲ್ಲವನ್ನು ಮಾಡಿ ಮುಗಿಸ್ಬೇಕು.
ಹ್ಮ್ ಹ್ಮ್
ಬಟ್ ಆಯ್ತಪ್ಪ, ಆದಷ್ಟು ಮಾಡ್ತಾ ಹೋಗ್ಬೇಕಂತ ಹೇಳಿದ್ರೆ ಅದಕ್ಕೂ ಪರಿಸ್ಥಿತಿ ಇಲ್ಲ ಇವತ್ತಿನ ವ್ಯವಸ್ಥೆಯಲ್ಲಿ.
ಶಾಸಕರೇ ಹೀಗೆ ಹೇಳಿದ್ರೆ ಜನರ ಪರಿಸ್ಥಿತಿಗಳು ಹೇಗೆ ಅಂತ?
ಜನರ ಜೊತೆಗೆ ನಾವು ಇರುವುದ್ರಿಂದ ಜನರು ಮತ್ತೆ ನಮ್ ಕಷ್ಟ, ಜನರ ಕಷ್ಟ ನಾವು ಅರ್ಥ ಮಾಡ್ಕೋತಾ ಇದ್ದೇವೆ.
ಹ್ಮ್
ಬಟ್ ಪರಿಹಾರ ಮಾಡ್ಬೇಕಾದ ವ್ಯವಸ್ಥೆ ನಮ್ಮ ಹತ್ರ ಈಗ ಸದ್ಯಕ್ಕೆ ಪರಿಸ್ಥಿತಿ ಇಲ್ಲ.
ಹ್ಮ್ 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 ಹ್ಮ್
ಅದು ಮತ್ ನಾನು ತುಂಬಾ ವಿವರಿಸಿದಕ್ಕಿಂತ ನಿಮ್ಗೆ ಅಂದಾಜಿರ್ತದೆ.
ಹ್ಮ್ ಹ್ಮ್
ಸೊ ಏನಂದ್ರೆ ಸಣ್ಣ ಸಣ್ಣದಾದ್ರೂ ಜನರಿಗೆ ಹೋದಾಗ ಧೈರ್ಯ ಕೊಟ್ಟು ಬರ್ಬೇಕಲ್ಲ.
ಹ್ಮ್ ಹ್ಮ್ ನೀವು ಹೋಗಿದ್ರಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರಾ, ಮಾತನಾಡಿದ್ರಲ್ಲ ಹೋಗಿ?
ಮಾತಿನಲ್ಲಿ ಅಲ್ಲ, ವ್ಯವಸ್ಥೆಗಳಲ್ಲಿ. ಇಲ್ಲೇ ಇದ್ದೇನೆ, ಸ್ಥಳದಲ್ಲೇ ಇದ್ದೇನೆ. ಇಲ್ಲ ನೂರಾರು ಜನ ಇದ್ದಾರೆ, ತಹಶೀಲ್ದಾರ್ ಅನ್ನು ಕರೆದಿದ್ದೇನೆ, ದಾನಿಗಳನ್ನು ಕರೆದಿದ್ದೇನೆ, ಅವರೆಲ್ಲರೂ ಬಂದಿದ್ದಾರೆ.
ಹ್ಮ್ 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 ಹ್ಮ್
2-3 ಜನರ ಹತ್ರ ಮಾತಾಡಿದೆ. ಈಗ ತಕ್ಷಣಕ್ಕೆ ಈಗ ಪರಿಹಾರ ಮಾಡದೇ ಇದ್ರೆ ಜನ ಎಲ್ಲಿ ಹೋಗೋದು?
ಹೌದು.
ಅವ್ರ ಗದ್ದೆ ತೋಟ ಎಲ್ಲ ಹೋಗ್ತದೆ ಅದೀಗ. ಅವ್ರೆಲ್ರಿಗೂ ರಿಕ್ವೆಸ್ಟ್ ಮಾಡಿ ಒಂದಷ್ಟು 100 ಲೋಡ್ ಮಣ್ಣು ತುರ್ತು ಬೇಕು, ಅದನ್ನೆಲ್ಲ ಒಂದು ತಹಶೀಲ್ದಾರರು ಮತ್ತು ಉಳಿದವರೆಲ್ಲ ಅಧಿಕಾರಿಗಳ ಸಮಕ್ಷಮ ಅವರಿಗೂ ಅನುಮತಿ ಕೊಡಿಸಿ ಇಲ್ಲೇ ಸ್ಥಳದಲ್ಲಿ ಅದಕ್ಕೆ ಪರಿಹಾರ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್.
ನಾಳೆನೆ ಅದನ್ನೆಲ್ಲ ಮಾಡ್ತಾರೆ.
ಜೊತೆಲಿ ಒಂದು ಬಹಳ ಕನ್ಫ್ಯೂಷನ್ ಏನಂತಂದ್ರೆ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಸಹಾಯಕ ಇಂಜಿನಿಯರ್ ಕೇಳಿದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ, ನಮ್ಗೆ ಗೊತ್ತೇ ಇಲ್ಲ ಅಂತಾರಲ್ಲ, ಹಾಗಾದ್ರೆ ಯಾವ ಇಲಾಖೆ ಅಂಡರಲ್ಲಿ ಬರುತ್ತೆ ಇದು ಅಂತ ಒಂದಿಷ್ಟು ಗೊಂದಲಗಳಿದೆ ಇದು.
ಅದರಲ್ಲಿ ಇತ್ತೀಚೆಗಿನ ವೆಂಟೆಡ್ ಡ್ಯಾಮ್ಗಳು MI ಸಣ್ಣ ನೀರಾವರಿ ಇಲಾಖೆಯದ್ದು ತುಂಬಾ ಹಿಂದೆ ಅಂದ್ರೆ 25-30 ವರ್ಷದ ಹಿಂದೆ ನಡೆದಂತ ಈ ಕಾಮಗಾರಿಗಳನ್ನ ಪಂಚಾಯತ್ ಹ್ಯಾಂಡ್ ಓವರ್ ಮಾಡಿಟ್ಟಿರ್ತಾರೆ.
ಹ್ಮ್ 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 ಓಕೆ.
ಅದನ್ನ ಊರ್ನವರೇ ಮೇಂಟೈನ್ ಮಾಡ್ಕೊಂಡಿರ್ತಾರೆ. ಅದು ಯಾವ ಇಲಾಖೆ ಅನ್ನೋದಕ್ಕಿಂತ ಕೊನೆಗೆ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದರ ವ್ಯವಸ್ಥೆ ಒಳಗೆ ಅದು ಅಲ್ಲಲ್ಲಿಯ ಪಂಚಾಯತ್ ಆಡಳಿತವನ್ನ ನೋಡ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಬಟ್ ಏನಂದ್ರೆ ಅಷ್ಟು ದೊಡ್ಡ ಮಟ್ಟದ ಯಾವುದು ಹಿಂದೆ ಕಟ್ಟಿಕೊಟ್ಟಿದ್ದಾರೆ, ಈಗ ಅದನ್ನು ಮೇಂಟೈನ್ ಮಾಡುವಷ್ಟು ತಾಕತ್ತು ಪಂಚಾಯತ್ಗಳಿಗೆ ಇರುವುದಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲೆಲ್ಲ ಗ್ರಾಮಾಂತರ ಪಂಚಾಯತ್ಗಳಲ್ಲಿ ಅನುದಾನ ಆದಾಯ ಅವರಿಗೇನಿರಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗುವಷ್ಟು.
ಹ್ಮ್ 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 ಹ್ಮ್
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ನಲ್ಲಿ ಇವತ್ತು ಆ ತಾಕತ್ತಿಲ್ಲ. ಸೊ ಎಲ್ಲದ್ರ ಪರಿಣಾಮ ನಿಮಗೆ ಒಂದು 100 ಬ್ರಿಡ್ಜ್ ಇದೆ ನಮ್ಮೂರಲ್ಲಿ ಅಂತ ಹೇಳಿದ್ರೆ ಒಂದ್ ಬ್ರಿಡ್ಜ್ ಮುರಿತಂದ್ರೆ ಕಟ್ಬೋದು.
ಹೌದು.
ನಿಮಗೆ ಕಟ್ತಾ ಕಟ್ತಾ ಹೋಗದೆ ಇದ್ರೆ ಒಂದೇ ದಿವಸ 100 ಬ್ರಿಡ್ಜ್ ಮುರಿದು ಹೋಗೋ ಪರಿಸ್ಥಿತಿ ಅಂತ ಹೇಳ್ತೇವೆ ನಾವು.
ಹ್ಮ್ ಹ್ಮ್
ಈ ಸಣ್ಣ ಸಣ್ಣದ ರಿಪೇರಿ ಬಂದಾಗ ಮಾಡ್ಕೊಂಡು ಹೋಗ್ಬೇಕಲ್ಲ.
ಹೌದು.
ಈಗ ನಿಮ್ಗೆ ಈಗ ಸರ್ಕಾರಿ ಶಾಲೆಗಳು, ನಾವೀಗ ವಿವೇಕ ಕೊಠಡಿ ಅಂತ ನಿಮಗೆ ವರ್ಷಕ್ಕೊಂದ್ 100 ಕೊಠಡಿ ಬರ್ತಾ ಇತ್ತು. ಆಗ ಒಂದೊಂದ್ ಶಾಲೆ ರಿಪೇರಿ ಆಗ್ತಾ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ನಿಮ್ಗೆ ಈ ರೀತಿ 4-5 ವರ್ಷ ಬಾರದೇ ಇದ್ರೆ ನಿಮಗೆ ಎಟ್ ಎ ಟೈಮ್ ಒಂದೇ ಸರ್ತಿ ನ್ಯೂಸ್ ಬರ್ತದೆ, 10 ಶಾಲೆ ಬಿದ್ದಿದೆ, 10 ಕೊಠಡಿ ಬಿದ್ದಿದೆ ಅಂತ ಹೇಳಿ.
ಹೌದು. ಬಟ್ ಒಂದಿಲ್ಲಿ ಬಹಳ ಸ್ಪಷ್ಟವಾಗಿರೋದು ಅನುದಾನದ ಸಮಸ್ಯೆ ಮಾತ್ರ ಎದ್ದು ತೋರ್ತಾ ಇದೆ ಬೈಂದೂರು ಕ್ಷೇತ್ರದಲ್ಲೇ.
ನಿಮ್ಗೆ ಇದೆಲ್ಲವನ್ನು ಬಂದ್ ಮಾಡಿ ಇಟ್ರೆ ನಿಮ್ಗೆ ನಾನು ಉಡುಪಿ ಜಿಲ್ಲೆ, ನಾವು MLAಗಳು, ನಾವು CM ಅವರನ್ನು ಮಾತಾಡಿರೋದ್ರಿಂದ ನಮಗ್ ಗೊತ್ತಿದೆ.
ಹ್ಮ್ ಹ್ಮ್
ನಮ್ಮ ಎಲ್ಲಾ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಯಲ್ಲಿ ನಾವು ಇದನ್ನ ನೋಡಿದ್ದೇವೆ. ಇನ್ನು ಯಾವ ಜಿಲ್ಲೆಯ ನ್ಯೂಸ್ ಕೇಳಿದ್ರು ಅಲ್ಲಲ್ಲಿ MLAಗಳು ಅದನ್ನೇ ಮಾತಾಡ್ತಿದ್ದಾರೆ, ಏನು ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಅಸಮಾಧಾನ.
ನಿಮ್ಗೀಗ ಶಿಕ್ಷಣ ಇಲಾಖೆ ಶಾಲೆಗಳು, ನಿಮ್ಗೆ ವಾರಾಹಿಯ ನೀರು ಜನರಿಗೆ ಡ್ಯಾಮ್, ವೆಂಟೆಡ್ ಡ್ಯಾಮ್ ಅನ್ನು ಹಿಂದಿನ ಸರ್ತಿ ಕಟ್ಟಿಕೊಟ್ಟಿದೆ ಸರ್ಕಾರ.
ಹ್ಮ್ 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 ಹ್ಮ್
ಈ ಸರ್ತಿ ಆ ಡ್ಯಾಮ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಕರೆಂಟ್ ಬಿಲ್ ಕಟ್ಲಿಕ್ಕೆ ಹೇಳಿದ್ರೆ ಕರೆಂಟ್ ಆಫ್ ಆಗಿತ್ತು.
ಹ್ಮ್ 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 ಹ್ಮ್
ನಿಮ್ಗೆ ನಾವು ಮೊನ್ನೆ ಪ್ರತಿಭಟನೆ ಮಾಡಿದ ಮೇಲೆ ಈಗ ತುರ್ತು ಅಂತ ಹೇಳಿ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದೇ ರೀತಿ ಹೋದ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಅಂತ ನನಗೆ ಗೊತ್ತಿಲ್ಲಪ್ಪ. ಯಾವ ಇಲಾಖೆಯಲ್ಲಿ ಕೇಳಿದ್ರು ಇಲ್ಲ. ನೋಡಿ, KSRTC bus ಕೇಳಿದೆವು, ಡ್ರೈವರ್ ಇಲ್ಲ. ಯಾಕೆ ಕೇಳಿದ್ರೆ ಅವ್ರಿಗೆ ಸ್ಯಾಲ್ರಿ ಆಗ್ಲಿಲ್ಲ ತಾತ್ಕಾಲಿಕ ಡ್ರೈವರ್ಗಳಿಗೆ.
ಎಸ್. ಹ್ಮ್ ಹ್ಮ್
ಬಸ್ಗಳು ಮುರ್ಕೊಂಡು ಬಿದ್ದಿದೆ, ಯಾಕೆ ಕೇಳಿದ್ರೆ ರಿಪೇರಿಗೆ ದುಡ್ಡಿಲ್ಲ. ಆಂಬುಲೆನ್ಸ್ಗಳು ಓಡಾಡ್ತಾ ಇಲ್ಲ, ಆಂಬುಲೆನ್ಸ್ ಏನ್ ಸಮಸ್ಯೆ ಕೇಳಿದೆ, ಅದಕ್ಕೆ ಯಾವ್ದಕ್ಕೂ ಮೇಂಟೆನೆನ್ಸ್ಗೆ ಹಣ ಇಲ್ಲ. ನಿಮ್ಗೆ ಇದು ಎಲ್ಲಿವರೆಗೆ? ನಮ್ಮಲ್ಲಿ ಇಲ್ಲಿ ಹಟ್ಟಿ ಅಂಗಡಿ ಅಂತಿದೆ, ಇಲ್ಲಿ ಚಿರತೆ ಬರ್ತದೆ, ಯಾಕೆ ಕೇಳಿದ್ರೆ ದಟ್ಟ ಪೊದೆ ಬೆಳೆದಿದೆ, ಕಡೀರಿ ಅಂತೇಳಿ ಹೇಳಿದ್ರೆ ಅವರಲ್ಲಿ ಅನುದಾನ ಇಲ್ಲ, ಕಡಿಲಿಕ್ಕೆ ಅವ್ರ ಹತ್ರ ಅಮೌಂಟ್ ಇಲ್ಲ.
ಹ್ಮ್ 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 ಸಮಸ್ಯೆಗಳಿದೆ.
ನಿಮಗೆ ಈ ರೀತಿ ಇಡೀ ಮನೆಯೆಲ್ಲ ಖಾಲಿ ಮಾಡ್ದಾಗಿದೆಪ್ಪ.
ಸದ್ಯ ಇಲ್ಲಿ ಈಗ ತಾತ್ಕಾಲಿಕ ಕೆಲಸ ಯಾವಾಗಿಂದ ಆರಂಭ ಆಗುತ್ತೆ, ಯಾವ್ಯಾವ ಇಲಾಖೆ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ?
ನಾಳೆನೆ ಈಗ ನೋಡಿ ದಾನಿಗಳಾದ್ರಿಂದ ಅವ್ರಿಗನ್ನ ನಾವು ಸಹಾಯ ಕೇಳಿರೋದ್ರಿಂದ, ಊರವ್ರ ಎದುರುಗಡೆ ರಿಕ್ವೆಸ್ಟ್ ಮಾಡಿರೋದ್ರಿಂದ ಅವ್ರಿಗೆ ಅಲ್ಲೇ ಅದನ್ನು ವಹಿಸಿದ್ರು.
ಹ್ಮ್ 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 ಹ್ಮ್
ನಾಳೆಯಿಂದ ಅದನ್ನೀಗ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ.
Yes
so ತಾತ್ಕಾಲಿಕವಾಗಿ ನೀರನ್ನು ನಿಲ್ಲಿಸ್ತಾರೆ.
yes, thank you Gururaj Gantihole ಅವರೇ, ಇಷ್ಟೊತ್ತು Karnataka News Beat ಜೊತೆ ಮಾತನಾಡಿದ್ದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, Karnataka News Beat ನ ಇಂಪ್ಯಾಕ್ಟ್ ಇದು. ಶಾಸಕರ ಜೊತೆ ಈ ಸಮಸ್ಯೆಯನ್ನ ಹೇಳ್ತಿದ್ದಂತೆ ದಿಢೀರಂತ ಸ್ಥಳಕ್ಕೂ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಅಧಿಕಾರಿಗಳ ಜೊತೆ ಮಾತನಾಡಿ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ ಅಂತ Karnataka News Beat ಮೂಲಕವಾಗಿಯೇ ಭರವಸೆ ಕೊಟ್ಟಿದ್ದಾರೆ. ನಾವು ಕೂಡ ಈ ವಿಚಾರವನ್ನ ಫಾಲೋ ಅಪ್ ಮಾಡ್ತೀವಿ, ಯಾವೆಲ್ಲ ಪರಿಹಾರ ಕೊಡ್ತಾರೆ, ಏನು ಮಾಡ್ತಾರೆ, ಅಂತೂ ಇಂತೂ ಕಣ್ಣೀರನ್ನ ಒರೆಸ್ತಾರ ರೈತರದ್ದು ಇಲ್ವಾ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.